ನಾಳೆಗ್ ನಾನೇನು ಸ್ಕೂಲ್ಗೆ ಹೋಗಲ್ಲ. ನನ್ನೇ ಕಳ್ಳ ಅಂತಾರೆ. ನಾನು ಸ್ಕೂಲ್ಗೆ ಹೋಗಲ್ಲ ನಾಳೆಗೆ.
ಏಯ್, ಇದ್ಯಾಕಲ್ಲ ಪಾಪ ಹಿಂಗ್ ಅಳ್ತಾ ಕುತ್ಕೊಂಡಿದ್ದ? ಹಾ, ಯಾರೇನ್ ಮಾಡ್ರ ನಿಂಗೆ? ಏನ್ ಮಾಡಿರ? ಆಹಾ, ಯಾಕೆ ಅಳ್ತಾ ಕುತ್ಕೊಂಡೆ ಅವನು ಎರೆ ಹೊಡಿಯಾಕೆ?
ನಾನು ಸ್ಕೂಲ್ಗೆ ಹೋಗಲ್ಲ ಕಣಮ್ಮ ಇನ್ಮೇಲೆ. ನಾನು ನಿಜವಾಗ್ಲೂ ಹೋಗಲ್ಲ ಸ್ಕೂಲಿಗೆ.
ಹೋಗ್ಲಿಲ್ಲ ಅಂದ್ರೆ ನಾಲ್ಕು ಸೀಮೆ ಸತಂಗ ಕೊಡ್ತೀನಿ, ಮೇಯಿಸ್ಬಿಡು ಸುಮ್ನೆ. ಹಾ, ನಿಮ್ ತಾತಿಗೆ ಹೇಳ್ತೀನಿ, ಒಂದ್ ನಾಲ್ಕು ಸೀಮೆ ಸತಂಗ ಕೊಡು, ನಿನ್ನ ಮೊಮ್ಮಗ ಸ್ಕೂಲ್ಗೆ ಹೋಗಲ್ವಂತೆ, ಮೇಯಿಸ್ತಾನಂತೆ ಅಂತಾನ, ತಂದ್ಕೊಂಡ್ ಕೊಡ್ತಾನೆ, ಮೇಯಿಸ್ಕೊಂಡು ಇದ್ಬಿಡಿವಂತೆ. ಅಯ್ಯ, ನೀನ್ ಬಾಯಿಗೆ ಓಟು ಬಿಟ್ಟು ಬಾಯಿಗೆ ಮಣ್ಣು ಹಾಕ. ಇರನೊಬ್ಬ ಇರನೊಬ್ಬ ಅಂತಾನ, ನಾವು ಕಣ್ಣಕ್ಕಿಕೊಂಡು ಸಾಯ್ಕಿರೆ ಈಗಾಗಲೇ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತೀಯ. ಹಾ, ಯೋಟಿರ್ಬೇಕಲ್ಲ ನಿನ್ ದಿಮಾಕು. ಹಾ, ತೆಗೆದಿತ್ಲಿಂದ ಒದ್ದು ಬಿಡ್ತೀನಿ ನೋಡು.
ಎಲ್ಲರೂ ಬೈರಿ ನನ್ನ. ನನ್ನ ಕಷ್ಟ ಯಾರು ಅರ್ಥನೇ ಮಾಡ್ಕೊಂಬಲ್ಲ. ಬರೀ ಎಲ್ಲರೂ ಬೈತಾರೆ. ಈ ಅಮ್ಮನೂ ಬೈತೈತೆ, ಸ್ಕೂಲಾಗೂ ಬೈತಾರೆ, ಎಲ್ಲರೂ ಬೈರಿ. ನಾನೇನು ತಪ್ಪು ಮಾಡ್ಲಿಲ್ಲ ಅಂದ್ರೂ.
ಬೈಯೋದಲ್ಲ ನಿನ್ನ, ಬಟ್ಟೆ ಹೋದಂಗೆ ಒಗದ್ ಬಿಡ್ಬೇಕು ನಿನ್ನ. ನೀನ್ ನೋಡ್ತಾ ಇದ್ದೆ ನನಗೆ ಹಂಗೇನ ಏರಿಕ್ ಬಿಡ್ಬೇಕೊಂಬ ಆಸರ ತೋತೈತಪ್ಪ. ಹಾ, ಸ್ಕೂಲ್ಗೆ ಹೋಗಲ್ಲ ಅಂತಲ್ಲ ನೀನು. ಹಾ, ಅಯ್ಯ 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 ಅಯ್ಯ, ಅದ್ ಯಾಕೆ ಅಮ್ಮಣ್ಣ ಹುಡುಗನ್ ಹಂಗ್ ಬೈತಿದ್ಯಾ? ಹಾ, ಆ ಹುಡುಗನ್ನ ಕಣ್ಣೆತ್ತಿ ನೋಡ್ಲಾರಮ್ಮ ನೀನಂತನು. ಹಾ, ಯಾವಾಗ ನೋಡು ಬೈತೀನಿ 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 ಅಂತಿರ್ತೀಯ. ಏನ್ ಮಾಡ್ಯವನ ಅಂತದ ಹುಡುಗ? ಹಾ ಪಾಪ, ಏನ್ ಮಾಡ್ದ ಅಂತದ್ ನೀನು?
ನೋಡಜ್ಜಿ, ಮತ್ತೆ ಅಮ್ಮ ಇನ್ನ ನಾನು ಏನು ಮಾಡ್ಲಿಲ್ಲ ಅಂದ್ರು ಬಾಯಿಗೆ ಬಂದಂಗ್ ಬೈತೈತೆ. ನೋಡಜ್ಜಿ, ಮತ್ತೆ ಆಗಿಂದನೂ ಇಷ್ಟೇ ಬೈತಾನೆ ಐತ್, ನಾನೇನು ಮಾಡ್ಲಿಲ್ಲ ಅಂದ್ರೂ.
ಇವನ್ನ ಬೈಯೋದಲ್ ಕಣತೆ. ಹಾ, ನೀನೇ ಉಬ್ಬಿಸಿರೋದು. ನೀನು ಮಾಮನ್ನು ಸೇರ್ಕೊಂಡು ಉಬ್ಬಿಸ್ಬಿಟ್ಟಿದ್ರೆ ನಿನ್ನ ಮಗನ್ನ. ಇಲ್ಲ ಅಂದ್ಬಿಟ್ಟಿದ್ರೆ ಮೊಣಕಾಲಿಂದ ಕೆಳಗೆ ನನ್ನಂತ ಇದ್ರೆ ಬಡ್ದು ಬಿಡ್ತಿದ್ದೆ. ಹ್ಞೂ, ಒಯ್ಯಕ್ ಹೋದ್ರೆ ಇಬ್ರು ಓಡ್ ಬರ್ತೀರ, ಒಯ್ಬೇಡ ಒಯ್ಬೇಡ ಮೊಮ್ಮಗುನ್ನ ಅಂತಾನ. ಹಸಿಗೆಟ್ಟೋಗ್ಬಿಟ್ಟವನೆ. ಅವನೇನ್ ಹೇಳ್ದ ಕೇಳಿಸ್ಕೊಂಡೆ, ಅವನೇನ್ ಹೇಳ್ದ ಅಂತಾನೆ, ನಾನು ಸ್ಕೂಲ್ಗೆ ಹೋಗಲ್ಲ ನಿನ್ ಮೇಲೆ ಅಂತ ಹೇಳ್ತಾ ಇದ್ದಾನೆ ಆಲೇನ. ಹಾ, ಅದಕ್ಕೆ ನಾನು ಹೇಳಿದ್ದೀನಿ, ನಿಮ್ ತಾತಿಗೆ ಹೇಳು ನಾಲ್ಕೈದು ಸೀಮೆ ತನಕ ಕೊಡ್ತೀನಿ, ಹೊಲ್ತಕ್ಕೊಂಬಂತಕ್ ಹೊಡ್ಕೊಂಡು ಮೇಸ್ಕೊಂಡು ಓಡಾಡು ಅಂತ ಹೇಳಿದ್ದೀನಿ. ಹಾ, ಸ್ಕೂಲ್ಗೆ ಹೋಗಲ್ಲ ಅಂತ ನೋಡತ್ತೆ ಮೋತಿಗ. ಯಾಕಲ್ಲ ಪಾಪ? ಹಾ, ಯಾಕೆ ಹಂಗಂಬಕ್ ಹೋದ ಸ್ಕೂಲ್ಗೆ ಹೋಗಲ್ಲ ಅಂತಾರ? ಹಂಗಂತಾರೇನಪ್ಪ, ಅನ್ಬ್ಯಾಡ್ದು. ಸ್ಕೂಲ್ಗೆ ಹೋಗ್ಬೇಕು. ಸ್ಕೂಲ್ಗೆ ಹೋಗದೆ ಏನ್ ಮಾಡ್ತೀಯ ನೀನು? ದಿನ ಬಿಸಿ ಬಿಸಿ ಅದು ಉಂಬದು, ಸ್ಕೂಲ್ಗೆ ಹೋಗೋದು, ಪಾಠ ಕಲಿಯೋದು, ಮೇಷ್ಟ್ರು ಹೇಳ್ಕೊಟ್ಟಿದ್ದು ಒಳ್ಳೆ ಬುದ್ಧಿ ಕಲಿಯೋದು ಬಿಟ್ಟು ನೀನು ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಯಾಕಪ್ಪ, ಏನಾತಂತದ್ ನಿನಗೆ?
ಮತ್ ನೋಡಜ್ಜಿ, ಮತ್ತೀಗ ಅವನು ಗೊಣ್ಣೆ ಸುರ್ಕ ಹನುಮಂತ ಇದಾನಲ್ಲ, ಆ ಹನುಮಂತ ನೀನು ಕಳ್ಳ, ನನ್ ಜೋಬ್ನ ಉಳ್ದ 5 ರೂಪಾಯಿ ಕದ್ಕೊಂಡಿಜ್ಜ, ಕಳ್ತನ ಮಾಡಿಜ್ಜ ಅಂತ ಹೇಳ್ತಾನ ನೋಡಜ್ಜಿ. ನಾನ್ ದೇವ್ರಾಣೆಗೂ ನಮ್ ತಾಯಣೆಗೂ ನನ್ ದುಡ್ಡು ಕದ್ದಿಲ್ಲ ಕಣಜ್ಜಿ. ಅದನ್ನ ತಗೊಂಡೋಗಿ ಅವ್ರ ಅಮ್ಮನಿಗೆ ಬೇರೆ ಹೇಳವ್ನಿ. ಆ ಅಮ್ಮ ಬಂದಿವತ್ತು ಸ್ಕೂಲ್ ಮುಂದೆ, ನಿಮ್ಮ ಅಪ್ಪ ಕುಡಿತಾನೆ, ನೀನ್ ಕಳ್ತನ ಮಾಡು, ಇಬ್ರಿಗೂ ಸರಿ ಹೋಗ್ತೈತೆ ಅಲ್ಲಿಗೆ, ತಂದೆ ಮಗ ಇಬ್ರು ಸೇರ್ಕೊಂಡು ಊರ್ನೆಲ್ಲ ಹಾಳು ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಬೈತಿದ್ ಕಣಜ್ಜಿ. ನಾನು ಅದಕ್ಕೆ ನಾಳೆಯಿಂದ ಸ್ಕೂಲ್ಗೆ ಹೋಗಲ್ಲ. ಊರ್ ಹುಡುಗರ್ ಮುಂದೆಲ್ಲ ನನ್ನ ಕಳ್ಳ ಕಳ್ಳ ಅಂತ ಹೇಳ್ತೈತವ ಅಮ್ಮ, ಹನುಮಂತರ ಅಮ್ಮಯ್ಯ. ನಾನ್ ದೇವ್ರಾಣೆಗೂ ನಮ್ ತಾಯಣೆಗೂ ನಾನ್ ದುಡ್ಡು ಕದ್ದಿಲ್ಲ ಕಣಜ್ಜಿ.
ಓ ಬಿಡ ಸಾಕಿನ್ ಹತ್ತಿದ್ದು. ಎಲ್ಲ ಶಲ್ಲಾಟಿಗೆ ಹಂಗ ಅಂದಿರ್ತಾರೆ. ಹುಡುಗರು ಕೆಟ್ಟ ಬುದ್ಧಿ ಕಲಿಬ್ಯಾಡ್ದು ಅಂತಾನೆ ಎಲ್ಲೋ ಒಂದು ಮಾತು ಹಂಗ ಅಂದಿರ್ತಾರೆ. ಅದನ್ನ ಬಂದು ಇಲ್ಲಿ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಳ್ತಾ ಕುತ್ಕೊಂಡಿದ್ದಲ್ಲ ನೀನು. ಸಾಕ್ ಬಿಡು ಹತ್ತಿದ್ದು. ಏಯ್ ಅಮ್ಮಣ್ಣಿ ಸುಶೀಲಮ್ಮ, ಸುಮ್ಮ ಕೂಕಳೆ ಕಂಡವ್ರೆ. ನಮ್ಮ ಮನೆ ಬಗ್ಗೆ, ನಮ್ಮ ಮನೆತನದ ಬಗ್ಗೆ, ನನ್ನ ಮೊಮ್ಮಗನ ಬಗ್ಗೆ, ನನ್ನ ಮಗನ ಬಗ್ಗೆ ಅವಳು ಯಾವಳ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ ಅಂದ್ರೆ ನಾನು ಕೇಳಿಸ್ಕೊಂಡು ಸುಮ್ಮನಿರ್ತೀನಿ ಅಂತ ತಿಳ್ಕೊಂಡಿದೀಯ? ಆಹಾ, ನಾನು ಬ್ಯಾರೆ ಥರ ಅಲ್ಲ. ನನ್ನ ಮೊಮ್ಮಗನ ಬಗ್ಗೆ, ನನ್ನ ಮಗನ ಬಗ್ಗೆ ಏನನ್ನ ಯಾರನ್ನ ಮಾತಾಡಿದ್ಬಿಟ್ರೆ ನನಗೆ ಮೈ ಕೂದಲೆಲ್ಲ ನೆಟ್ಗಾಗಿ ಬಿಡ್ತವೆ. ಹಾ, ಏನ್ ತಿಳ್ಕೊಂಡವಳ ಅವಳು? ಆ ಪಾರ್ವತಮ್ಮ ಇರ್ಬೇಕು. ಪಾರ್ವತಮ್ಮೆ ಹನುಮಂತ ಅಂದ್ರೆ ಪಾರ್ವತಮ್ಮನೇನ. ಒಂದ್ರ ಒಟ್ಟು ಹೋಗಿ ಬರ್ತೀನಿ. ನನ್ನ ಮಗ ಸೀನಪ್ಪ ಕುಡಿಬೋದು ಅಷ್ಟೇನ, ಯಾರ್ದನಮ್ಮಂತ ಕದಿಯೋದು, ಕಳ್ತನ ಮಾಡೋದು, ದರೋಡೆ ಮಾಡೋದಂತ ಬುದ್ಧಿ ಕಲ್ತ್ಕೊಂಡಿಲ್ಲ. ನನ್ನ ಮೊಮ್ಮಗನು ಅಷ್ಟೇನ. ಪಾದರಸನಂತಾನು ಬೆಂಕಿ ಅಂತಾನು ಸುಟ್ಟು ಬಿಡ್ತಾನೆ. ಏನ್ ತಿಳ್ಕೊಂಡವಳ ಪಾರ್ವತಿ? ಒಂದ್ರ ಒಟ್ಟು ಹೋಗಿ ಬರ್ತೀನಿ ತಡಿ.
ಅಜ್ಜಿ, ನಾನು ಬರ್ತೀನಿ ತಡಿ ಅಜ್ಜಿ. ಇವ ಅಮ್ಮಯ್ಯ ಇಲ್ಲೇ ಇದ್ರೆ ನಾನು ಒಯ್ತೈತೆ. ನಾನು ಬರ್ತೀನಿ ತಡಿ ಅಜ್ಜಿ.
ಅಜ್ಜಿಗೂ ಮೊಮ್ಮಗೂ ಸರಿಯಾಗೈತಿ. ಮೊಮ್ಮ ಹೇಳ್ದಂಗೆ ಅಜ್ಜಿ ಕೇಳ್ದಂಗೆ. ಅವನು ಯಾರ ಕಳ್ಳ ಅಂತ ಹೇಳ್ಬಿಟ್ನಂತೆ, ಅಜ್ಜಿ ಕರ್ಕೊಂಡು ಜಗಳಕ್ಕೆ ಹೋಯ್ಯವ್ರು ನೋಡೀಗ. ಈಗಳೇ ಅಮ್ಮಣ್ಣಿ, ನಾನು ನೋಡು ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಮನೆ ಬಗ್ಗೆ ಇರಬೇಕು, ನನ್ನ ಮನೆತನದ ಬಗ್ಗೆ ಇರಬೇಕು, ನನ್ನ ಮಗನ ಬಗ್ಗೆ, ನನ್ನ ಸೊಸೆ ಬಗ್ಗೆ, ನನ್ನ ಮೊಮ್ಮಗನ ಬಗ್ಗೆ, ನನ್ನ ಗಂಡನ ಬಗ್ಗೆ ಯಾರನ್ನ ಮಾತಾಡ್ಬಿಟ್ರೆ ನಾನು ಸುಮ್ಮನಿರಲ್ಲ. ನಾನು ಚಂಡಿ ರಾಕ್ಷಸ ಆಗಿಬಿಡ್ತೀನಿ ಅಷ್ಟೇನ. ಓ, ಈ ಊರಾಗೆ ಜನಗಳು ಸುಲಭ ತಿಳ್ಕೊಬೇಡ ನೀನು. ಒಂದೀಟು ಲೂಸ್ ಕೊಟ್ಬಿಟ್ರೆ ಬಂದು ತಲೆ ಮೇಲೆ ಕುತ್ಕೊಂಡು ಜುಟ್ಟು ಹಿಡ್ಕೊಂಡ್ಬಿಡ್ತಾರೆ ಅಂತ ಹೊಟ್ಟು ಬಿಟ್ಟು ಜನಗಳಿರೋದು. ಅದಕ್ಕೆ ಹೆಂಗಿರ್ಬೇಕು ಹಂಗೆ ಇರ್ಬೇಕು. ನಾವು ಬಡವರೇ ಇರ್ಬೋದು, ಆದ್ರೆ ಮಾನ ಮರ್ಯಾದೆ ಬಿಟ್ಟಿಲ್ಲ. ಅದನ್ನೊಂದ್ರ ಒಟ್ಟು ತಿಳಿಸ್ಬತ್ತೀನಿ ಹೋಗಿ ಅವ್ರಿಗೆ.
ಅಗಳಜ್ಜಿ, ಅಲ್ಲೇ ನಿಂತವ್ ನೋಡು, ಅವನೇ ಗೊಣ್ಣೆ ಸುರ್ಕ ಹನುಮಂತ. ಅವನು ನನ್ಗೆ ಹೇಳಿದ್ದು ದುಡ್ಡು ಕದೀತಿ, ಹಂಗೆ ಹಿಂಗೆ ಕಳ್ಳ ಅಂತಾನ. ಅವ್ರ ಅಮ್ಮ ಬಂದು ನನ್ನ ಬೈತು ಕಣಜ್ಜಿ.
ಏಯ್, ಏನ ಬರ ಇಲ್ಲಿ, ಹತ್ರಕ್ ಬರ ಇಲ್ಲಿ. ನೋಡಕ್ ಒಳ್ಳೆ ಮಿಳ್ಳೆ ಗೊರ್ಜಿದ್ದಂಗಿದ್ಯಾ, ನನ್ನ ಮೊಮ್ಮಗನ್ನ ಕಳ್ಳ ಅಂತ ಹೇಳ್ತೀಯ. ಬರ ಇಲ್ಲಿ ಹತ್ರಕ್ಕಿಲ್ಲಿ. ಆಹಾ, ಏನ್ ತಿಳ್ಕೊಂಡಿದ್ದೀರ ನೀವು? ನಿಮ್ಮ ಅಮ್ಮ ಏನು ಏನಂದ ನನ್ನ ಮೊಮ್ಮಗನ್ನ? ನಾನೇನು ಅಂಬ್ಲಿಲ್ ಕಣಜ್ಜಿ. ನಾನೇನು ಅಂದಿ? ಈ ಅಜ್ಜಿ ನೋಡಿ ಹೆಂಗ್ ಬೈತೈತಿ. ನೀನ್ ಅಂದಲೇ ಬಂದು ನಮ್ಮ ಹುಡುಗ ತಕೊಂಡಿದ್ದೆ ಮಂತಕ್ಕೆ. ಯಾಕ ಕಳ್ಳ ಅಂದಂತ ಅವನ್ನ? ಹಾ, ನಿಮ್ಮ ಮನೆಗೆ ಏನ್ ಕದ್ದಿದ್ದ ಬಂದವನು? ನಿಮ್ಮ ಅಮ್ಮ ಬೇರೆ ಬೈದ್ಲಂತೆ. ಕರಿಯ ನಿಮ್ಮ ಅಮ್ಮ ಇನ್ನ, ಅದೇ ಕೇಳ್ತೀನಿ, ಅದೇನ್ ಏನ್ ಕಳ್ತನ ಮಾಡವ್ ನಿಮ್ಮ ಮನೆಗೆ ಎಂಬದ. ಕರಿಯ ನಿಮ್ಮ ಅಮ್ಮ ಇನ್ನ. ನಾನೇನು ಅಂದಿದ್ದೀನಿ? ಈ ಪುಟ್ರಂಗಜ್ಜಿ ನೋಡಿ ಹಂಗ್ ಬೈತೈತಿ. ಅಜಯ್, ನಾನೇನು ಅಂದಿಲ್ಲ.
ತಿರ್ಗ ತಿರುಗ್ ಸುಳ್ಳು ಹೇಳೋದ್ ನೋಡಿ ಇವನು. ನನ್ನ ಮಗ ಕಳ್ತನ ಮಾಡ್ಯಾವನೇ, 5 ರೂಪಾಯಿ ಕದ್ಕಣವನೇ ಅಂತಾನೆ ಅವ್ರಿವ್ರ ತಗೆಲ್ಲ ಹೇಳಿರಂತೆ. ಹಾ, ಏನ್ ಕದ್ಕಣವನು? ತೋರ್ಸ 5 ರೂಪಾಯಿ ಕದ್ದಿರೋದ್ನ. ಕಳ್ತನ ಮಾಡ್ಯಾವ ಕಳ್ತನನ. ಒಂದ್ ಸ್ಕೂಲಾಗೆ ಓದ್ಕೊಂಡು ಬರ್ಕೊಂಡು ಚೆನ್ನಾಗಿರೋದ್ ಬಿಟ್ಟು ದ್ವೇಷ ಸಾಧಿಸ್ತೀರಿ ಈಸ್ರ ಇಕ್ಕೊಂಡು. ಇವೆಲ್ಲ ಬಿಟ್ಕೊಂಡ್ಬಿಡ್ರಿ. ಹಾ.
ಇದ್ಯಾಕೆ ಪುಟ್ರಂಗಜ್ಜಿ ಆ ಹುಡುಗನ ಮೇಲೆ ಹಂಗ್ ರೇಗ್ತಿದ್ಯಾ? ಹಾ, ಹೋಗ್ಲಿ ಬಿಡು, ಎಲ್ಲ ಹುಡುಗರು ಶಲ್ಲಾಟಕ್ಕೆ ಆಡೇವಿ, ಅದ್ಯಾಕೆ ಹಂಗ್ ರೇಗಕ್ ಹೋಗ್ತೀಯ?
ಸುಮ್ಮ ಕುಕಳ್ರಿ ಪೂಜಾರಪ್ಪನರೇ, ಅತ್ತ ನಿಮಗೆ ಗೊತ್ತಾಗಲ್ಲ. ನನ್ನಂದಿದ್ರೆ ನಾನು ಸುಮ್ಮನಿರ್ತಿದ್ದೆ. ನನ್ನ ಮೊಮ್ಮಗನ್ನೂ ನನ್ನ ಮಗನ್ನೂ ಬಾಯಿಗೆ ಬಂದಂಗೆ ಕಳ್ಳ ಗಿಳ್ಳ ಅಂತ ಬೈದ್ಬಿಟ್ರೆ ನಾನು ಸುಮ್ಮನಿರೋ ಹೆಂಗಸಲ್ಲ. ಹ್ಞೂ, ಏನ್ ತಿಳ್ಕೊಂಡವ್ರಿ? ನಮ್ಮ ಮನೆತನ ಬಗ್ಗೆ ಗೊತ್ತೈತೆ ಅವ್ರಿಗೆ. ನಾವು ಭಿಕ್ಷೆ ಬೇಡಿರೂ ಬೇರೆ ಮನೆಗೆ ಹೋಗಿ ಕಳ್ತನ ಮಾಡೋದು ಅವು ಇವು ಮಾಡಲ್ಲ. ನಾವು ಮಾನ ಮರ್ಯಾದೆ ಹಂಚ್ಕೊಂಡು ಬದುಕೆ ಅಂತ ಮನ್ಸರು ನಾವು. ಅವ್ರ ಅಮ್ಮ ಹೆಂಗಂದ್ಲು ನನ್ನ? ಹಾ, ಏನ್ ತಿಳ್ಕೊಂಡವಳ ಅಮ್ಮ? ಹಾ, ಬರ್ಲಿ ಒಂದ್ರ ಒಟ್ಟ ಐತ ಪಾರ್ವತಮ್ಗೆ. ಓ ಹಂಗೆ ಲೂಸ್ ಬಿಟ್ಬಿಟ್ರೆ ಅವ್ರಿಗೆ ಏನಿಲ್ಲ, ಬಂದು ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ.
ಏನನ್ನ ಮಾಡ್ಕ ಪುಟ್ರಂಗಜ್ಜಿ. ಹ್ಞೂ, ನನಗೆ ಯಾಕೆ ಬೇಕು ನಿಮ್ಮನೆ ವಿಚಾರ? ಹ್ಞೂ, ನನಗೆ ಪೂಜೆ ಮಾಡಕ್ ಟೈಮ್ ಆತು, ಹೋಗ್ತೀನಿ ನಾನು.
ಹೋಗ್ರಿ ಪೂಜಾರಪ್ಪರೇ, ಕಂಡವ್ರೆ ಬಂದ್ಬಿಟ್ರಿ ಇಲ್ಲಿ ಗಂಟೆ ಅಲ್ಲಾಡಿಸ್ಕೊಂಡು ನ್ಯಾಯ ಮಾಡ್ತೀನಿ ಅಂತಾನ. ಎಲ್ಲಾರು ಮಾತಾಡೋರು ಆಗ್ಬಿಟ್ಟವ್ರ ನಮ್ಮ ಊರಾಗೆ. ಹ್ಞೂ, ಕರಿಯ ನಿಮ್ಮ ಅಮ್ಮ ಇನ್ನ. ಇನ್ನು ಕಣ್ಣು ಮಿಣ ಮಿಣ ಬಿಟ್ಕೊಂಡು ನೋಡ್ಬೇಡ ಅಲ್ಲಿ. ಕರಿ, ಅದೇನ್ ಕಳ್ತನ ಮಾಡ್ಯಾವ ನನ್ನ ಮೊಮ್ಮಗ ಹೇಳಿ ಕರಿಯ ಅಂದ್ರ ಒಟ್ಟು. ಇದ್ಯಾಕ್ ಪುಟ್ರಂಗಜ್ಜಿ ನಮ್ಮ ಮನೆ ಬಾಗ್ಲಿಗೆ ಬಂದು ಅಂಕಿರ್ಸಾಡ್ತಿದ್ಯಾ? ಹಾ, ನಮ್ಮ ಹುಡುಗನ್ ನೋಡ್ಕೊಂಡು ಏನೋ ಬೈತಿದ್ಯಾ ಅವನ್ನ? ಏನ್ ಮಾಡ್ಯಾವನ ಅಂತದ್ನ? ಅಲ್ಕಣೆ ಪಾರ್ವತಿ, ಏನಂತ ಕಳ್ಸಿದ್ಯಾ ನನ್ನ ಮೊಮ್ಮಗನ್ ನೀನು? ಹಾ, ಏನ್ ತಿಳ್ಕೊಂಡಿದ್ಯಾ ನಮ್ಮ ಮನೆ ಬಗ್ಗೆ ನೀನು?